ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಹೆಣ್ಣು ಹುಲಿ ಸಹಜ ಸಾವು. ಚಾಮರಾಜನಗರ ಜಿಲ್ಲೆಯ ವನ್ಯಜೀವಿಗಳ ಸಾವು ಸಂಬಂಧಿತ ಕಾನ್ಸಿಕ್ಯೂಟಿವ್ ಘಟನೆಗಳು ಆಘಾತ ಉಂಟು ಮಾಡುತ್ತಿವೆ. ಮಲೆಮಹದೇಶ್ವರ ವನ್ಯಧಾಮದ ಮೀಣ್ಯಂ ಬಳಿ ನಡೆದ ಐದು ಹುಲಿಗಳ ಹತ್ಯಾಕಾಂಡದ ವಿಚಾರ ಇನ್ನೂ ಮಾಸುವ ಮುನ್ನವೇ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಗುಂಡ್ರೆ ವಲಯದಲ್ಲಿ ಹೆಣ್ಣು ಹುಲಿಯೊಂದು ಸಹಜವಾಗಿ ಮೃತಪಟ್ಟಿರುವ ಘಟನೆ ಬೆಳಕಿಗೆ ಬಂದಿದೆ. ಸುಮಾರು ನಾಲ್ಕರಿಂದ ಐದು ವರ್ಷದ ಹೆಣ್ಣು ಹುಲಿಯ ಮೃತದೇಹವು ಗುಂಡ್ರೆ ಅರಣ್ಯ ವ್ಯಾಪ್ತಿಯಲ್ಲಿ ಪತ್ತೆಯಾಗಿದೆ. ಗುರುವಾರ ಸಂಜೆ ಗಸ್ತಿನಲ್ಲಿದ್ದ ಅರಣ್ಯ ಸಿಬ್ಬಂದಿಗೆ ಈ ಹುಲಿಯ ಶವ ಕಂಡುಬಂದಿದೆ. ಅರಣ್ಯ ಇಲಾಖೆ ಅಧಿಕೃತವಾಗಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದು, ಪ್ರಾಥಮಿಕ ಮಾಹಿತಿ ಪ್ರಕಾರ ಇದು ಸಹಜ ಸಾವು ಎನ್ನಲಾಗಿದೆ. ಮರಣೋತ್ತರ ವರದಿ ಬಂದ ನಂತರ ವಿವರಗಳನ್ನು ಅಧಿಕೃತವಾಗಿ ಹಂಚಲಾಗುವುದು ಎಂದು ಅರಣ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಇಂತಹ ಘಟನೆಗಳು ಜಿಲ್ಲೆಯಲ್ಲಿ ವನ್ಯಜೀವಿಗಳ ಸಂರಕ್ಷಣೆಯ ಅಗತ್ಯವನ್ನ ಮತ್ತಷ್ಟು ಪ್ರಮುಖವಾಗಿಸಿವೆ. ವರದಿಗಾರರು ರಿಜ್ವಾ ಮವಲ್ದಾರ್, ವಿವಾ ನ್ಯೂಸ್ ಕನ್ನಡ.
ಈಗ ಘಟನೆ ಯಾಕಾಗಿದೆ, ಯಾವ ಕಾರಣಕ್ಕಾಗಿದೆ, ಇವೆಲ್ಲ ಆಸ್ಪೆಕ್ಟ್ಸ್ ಏನಿದೆ ಅಲ್ಲ, ಅಥವಾ ಯಾವ್ದಾದ್ರು ನಿರ್ಲಕ್ಷ್ಯ ಇದೆಯಾ? ಯಾಕಂದರೆ ಘಟನೆ ಆದ ತಕ್ಷಣ ಬಹಳಷ್ಟು ದೂರುಗಳು ಬರ್ತವೆ. ಆದರೆ ಇವೆಲ್ಲ ದೂರುಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇವೆ. ವರದಿ ಆಧಾರದ ಮೇಲೆ ಇವತ್ತು ಕಾನೂನು ರೀತಿಯ ಕ್ರಮ ಜರುಗಿಸ್ತಾರೆ.
ಸರ್, ನಿನ್ನೆ ತಾವು ತನಿಖಾ ಸರ್ ತಾವು ಇರುವಂತದ್ದು ಒಂದ
ಸಚಿವರೇ, ಅಲ್ಲ ಸಚಿವರೇ, ಸರ್, ರಸ್ತೆಯಿಂದ ಐವತ್ತು ಮೀಟರ್ ದೂರ ಇಲ್ಲ, ಮು- ಐದು ಹುಲಿ ಸತ್ತೋಗ್ತವೆ. ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಗೊತ್ತಾಗೋದೇ ಮೂರ್ ದಿನ ಆದ್ಮೇಲೆ ಅನ್ನೋದಾದ್ರೆ ಬೇಜವಾಬ್ದಾರಿತನ ಅಲ್ವಾ ನಿಮ್ಮ ಡಿಪಾರ್ಟ್ಮೆಂಟ್?
ಮೂರ್ ದಿನ ಆದ್ರೂ ಗೊತ್ತಾಗಲ್ಲ.
ನೋಡಿ, ನಾನು ಈಗಾಗಲೇ ಹೇಳಿದ್ದೆ, ಯಾರು ಈ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ, ಬೇಜವಾಬ್ದಾರಿ ಮಾಡಿದ್ದಾರೆ, ಯಾರ್ದು ಜವಾಬ್ದಾರಿ ಇತ್ತು, ಇವೆಲ್ಲ ವಿಷಯಗಳು ತನಿಖೆಯಲ್ಲಿ ಬರ್ತದೆ. ಈಗಲೇ ನಾನು ಹೀಗೆ ಹಾಗೆ ಅಂತ ಹೇಳಿ ನಾನು ಅದಕ್ಕೆ ಹೇಳ್ದೆ.
ಅಲ್ಲಲ್ಲ, ನಿಮ್ಮ ಬೇಜವಾಬ್ದಾರಿತನ ಕಾಣ್ತಾ ಇದೆಯಲ್ಲ ಅಂತ ಹೇಳ್ತಾ ಇದೀನಿ
ನಾನು ನಾನು ಒಂದು ಒಂದು ನೋಡಿ ನೋಡಿ ಸ್ವಲ್ಪ ತಾಳ್ಮೆಯಿಂದ
ಸರ್. ನಾವು ತಾಳ್ಮೇಲೆ ಇದೀವಿ,
ಅಲ್ಲ,
ಕೇಳಿ, ನಾನು
ನಾವು
ತಾಳ್ಮೆಯಲ್ಲಿ ಸರ್, ಯಾಕಂದ್ರೆ
ಹೇಳ್ ಕೇಳಿ ಕೇಳಿ ನಾನು
ತಾಳ್ಮೇಲೆ ಇದೀವಿ, ನಾವು ತಾಳ್ಮೇಲೆ ಇದೀವಿ.
ಮೂರ್ ದಿನ ಆಗುತ್ತೆ
ಈಗಾಗಲೇ ಹೇಳಿದ್ದೇನೆ. ನೋಡಿ, ನಾವೇನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೇವೆ, ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ ತನಿಖೆ ಮಾಡಲಿಕ್ಕೆ, ಇವೆಲ್ಲ ವಿಷಯಗಳು ಅದರಲ್ಲಿ ಸೇರಿಸಿದ್ದಾರೆ.
ಸರ್. ಯಾಕಂದ್ರೆ ತಾವು ಈ ಒಂದು ಪ್ರಕರಣ ಅಲ್ಲ ಅಲ್ಲ ಸರ್, ಈಗ ತಾವು ತನಿಖಾ ಸಮಿತಿಯನ್ನ ಮಾಡಿದೀರಾ.
ಇವೆಲ್ಲ ಕೇಳ್ರಿ, ಅದಕ್ಕೆ ಹೇಳ್ತಾ ಇದ್ದೇನೆ
ಆ ತನಿಖಾ ಸಮಿತಿ ಅರ್ಧದಷ್ಟು ಜನ ಈಗ ಸ್ಥಳಕ್ಕೆ ಬರೋದಿಲ್ಲ, ಅವ್ರು ಇನ್ನೂ ಇಲ್ಲಿ ಬಂದಿಲ್ಲ, ಕೆಲವು ರಜಾ ಹಾಕಿ ಹೋಗ್ತಾರೆ. ಗಂಭೀರವಾಗಿ ತಗೊಂಡಿಲ್ವಾ ಅಂತ ನಾ ತಾವು ನೆನ್ನೆ ಸಮಿತಿ ಮಾಡಿದ್ರ ಸಂತೋಷ, ಖುಷಿ, ಬಟ್ ಎಲ್ಲಿದ್ದಾರೆ ಸ್ಪಾಟ್ ಅಲ್ಲಿ ಅವರು
ನೋಡಿ. ಅತ್ಯಂತ ನೋಡಿ ನೋಡಿ ಇದನ್ನು ಅತ್ಯಂತವಾಗಿ ಅತ್ಯಂತ ಗಂಭೀರತೆಯಿಂದ ನಾವು ಪರಿಗಣನೆ ಮಾಡಿದ್ದೇವೆ.
ಸರ್? ಎಲ್ಲಿದ್ದಾರೆ ಆಫೀಸರ್ಸ್ಗಳು?
ಈಗಾಗಲೇ ಕೆಲವೊಂದು ಅಧಿಕಾರಿಗಳು ಬಂದಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟ್ಗೆ ಕಳಿಸಿದ್ದಾರೆ.
ಅದೇ ಸರ್,
ಮೂರು ದಿವಸದಲ್ಲಿ ನಾಲ್ಕು ದಿವಸದಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ತದೆ. ಪೊಲೀಸರು ಈಗಾಗಲೇ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಯಾರು ಕಾಲ್ ಡೀಟೇಲ್ಸ್ ಏನಿದೆ, ಯಾರ್ಯಾರು ಇವತ್ತು ಮೊಬೈಲ್ ಅಲ್ಲಿ ಇಲ್ಲಿ ಯಾರ್ಯಾರು ಓಡಾಡಿದ್ದಾರೆ, ಅದೆಲ್ಲವನ್ನು ಇವತ್ತು ತಗೊಳ್ತಾ ಇದ್ದಾರೆ. ಇದೆಲ್ಲ ತಗೊಂಡಿದ್ಮೇಲೆ ಯಾರು ಕೇಳಿ ಕೇಳಿ ಪೂರ್ತಿ ಕೇಳಿ, ಅದಕ್ಕೆ ಯಾರು ಕಾರಣೀಕರ್ತರಿದ್ದಾರೆ ನಾನು ಹೇಳೋದು ಪೂರ್ತಿನೂ ಮಾಡದೆ ಹೇಳ್ತೀರಾ?
ಸಚಿವರೇ, ನಮ್ಮ ಮುಂದೆ ಅಲ್ಲ, ನಾವು ನಾವೇ ಕೇಳಿಸ್ಕೊಳ್ಳಿ, ನಾವೇ ಕೇಳಿಸ್ಕೊಳ್ಳಿ ಸಚಿವರೇ, ಸಚಿವರೇ ಹೆಚ್ಚು ಕೇಳಿಸ್ಕೊಳ್ಳಿ.
ಆಯ್ತು, ಪೂರ್ತಿ ಮುಗಿಸಿ ಸರ್, ಮುಗಿಸಿ.
ಆಯ್ತು, ಮಾತಾಡಿ ಮಾತಾಡಿ ಮಾತಾಡಿ. ಹ್ಮ್.
ಇವತ್ತು ಅದಕ್ಕೆ ಇವೆಲ್ಲ ತನಿಖೆ ಮಾಡಿದ ನಂತರ ಇವತ್ತು ತನಿಖಾ ವರದಿನೂ ಕೊಡ್ತಾರೆ.
ಇವತ್ತು ಇಡೀ ಒಂದು ದೇಶದಾದ್ಯಂತ, ದೇಶದಲ್ಲಿ ನ್ಯಾಷನಲ್ ರಿಸರ್ವ್ ಫಾರೆಸ್ಟ್ ಅಲ್ಲಿ ಅಥವಾ ಒಂದು ಏನು ಆ, ಅವರ ಒಂದು ಮಾಹಿತಿ ಪ್ರಕಾರ ಇಲ್ಲಿ ಏನು ಸೂಕ್ತ, ಇದಕ್ಕೇನು ಮಾಡಿದ್ರೆ ಸರಿ ಕಾನೂನು ಅನ್ನೋದ್ರ ಬಗ್ಗೆ ಆ ಒಂದು ಡಿಸಿಷನ್ ಅವ್ರಿಗೆ ಬಿಡ್ತೇವೆ. ಯಾಕಂದ್ರೆ ಈಗ ಅವ್ರು ಮಾಡಬೇಕು ಅಂತ, ಯಾಕಂದ್ರೆ ಇಲ್ಲಿ ಆ ಒಂದು ಹುಲಿ ಸಂಖ್ಯೆ ಹೆಚ್ಚು ಇರೋದ್ರಿಂದ ಬಹುಶಃ ಇದಾಗುವಂತ ಲಕ್ಷಣಗಳೆಲ್ಲ ಇದೆ. ಸೊ ಹಾಗಾಗಿ ಅದಾದ್ರೂ ಅದಕ್ಕೆ ಯಾವ ತರ ಜನಕ್ಕೆ ನಾವು ಸಹಕಾರ ಕೊಡಬೇಕು ಮತ್ತೆ ಜನರನ್ನು ವಿಶ್ವಾಸ ತಗೊಂಡೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಆ ಕೆಲಸ ಮಾಡಬೇಕು. ಅದನ್ನ ಖಂಡಿತವಾಗ್ಲೂ ನಮ್ಮ ಜನಕ್ಕೆ ತಿಳಿ ಹೇಳಿ ಮತ್ತೆ ಈ ತರ ದುರ್ಘಟನೆ ನಡೆದಿರೋದಕ್ಕೆ ನಾವು ಸಹ ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು.
ಪರಿಸರವಾದಿಗಳು ಅರಣ್ಯ ಇಲಾಖೆ ವಿರುದ್ಧ ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾರೆ ಸರ್.
ಸಿ, ಇದು ಬಹುಶಃ ಅವರು ವಾಸ್ತವಕ್ಕೆ ದೂರವಾಗಿರ್ಬೋದು, ಗೊತ್ತಿಲ್ಲ. ಬಟ್ ನಾವು ಅಧಿಕಾರಿಗಳನ್ನ ನೋಡಿದಾಗ ಮತ್ತೆ ಪ್ರತಿಯೊಂದನು ಈಗ ಏನಾಗ್ತಿದೆ, ಸಂಖ್ಯೆ ಜಾಸ್ತಿ ಆಗುವಾಗ ಸಮಸ್ಯೆಗಳು ಇರ್ತಕ್ಕಂಥದ್ದು ಸಹಜ. ಬಟ್ ಅದನ್ನ ಯಾವ ರೀತಿ ಟ್ಯಾಕಲ್ ಮಾಡ್ತೀವಿ ಅನ್ನೋದು ಇಲ್ಲಿ ಮುಖ್ಯ.
ಈಗ ಈ ಆಕ್ಷನ್ ಏನ್ ತಗೋತಾ ಇದ್ದೀರಿ ಅದ್ರ ಬಗ್ಗೆ ನೀವು ಬೇರೆ ಏನು ಕಾಂಟ್ರವರ್ಸಿನ ದಯವಿಟ್ಟು ನಾನು ಏನು ಕೇಳಲ್ಲ ಸರ್. Okay sir.
ಆ, ನಮಸ್ಕಾರ. ಒಂದು ನಡಿಬಾರ್ದ ಘಟನೆ ಇಲ್ಲಿ ನಡೆದೋಗಿದೆ. ಆ, ಒಂದು ಮತ್ತು ನಾಲ್ಕು ಮರಿಗಳು ಹುಲಿಗಳು, ಆ, ಅದು ಫೇಸ್ ಆಫ್ it ಇದು ವಿಷಪ್ರಾಸನ ಅನಿಸುತ್ತೆ, ಅದಕ್ಕೆ ಬಲಿಯಾಗಿದ್ದಾವೆ. ಇದು ಬಹಳ ವಿಷಾದಕಾರಿ ಮತ್ತು ಆ, ಇದನ್ನು ನಾವು ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಕಮಿಟಿ ಮಾಡಿಬಿಟ್ಟು ಇಲ್ಲಿ ಅದಕ್ಕೆ ಯಾರು ಕಾರಣ ಇದ್ದಾರೆ, ಅದು ಮಾಡಿದವ್ರು ಯಾರು, ಮಾಡ್ಲಿಕ್ಕೆ ಏನು ಕಾರಣ ಆ, ಅನ್ನೋದ್ರ ಬಗ್ಗೆ ಆ, ಚರ್ಚೆ ನಡೀತಾ ಇದೆ ಮತ್ತು ಇದನ್ನೊಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಲಿಕ್ಕೆ ಇಲಾಖೆ ಖಂಡಿತ ಪ್ರಯತ್ನ ಮಾಡುತ್ತೆ.
ಈಗ ಸಚಿವರು ಬರ್ತಾ ಇದ್ದಾರೆ, ಏನು sir?
You have to ascertain. Network ಸಿಕ್ಕರೆ ಅಲ್ಲಿ ಹೋಗ್ಬಿಟ್ಟು ಅಸರ್ಟೈನ್. Thank you.
ಪ್ರಾಥಮಿಕವಾಗಿ ನಾವು ಹೇಳಲಿಕ್ಕೆ ಬರಲ್ಲ. ಅದು ಏನು ಗ್ರಾನ್ಯೂಲ್ಸ್, ಪಾಯ್ಸನ್ ಗ್ರಾನ್ಯೂಲ್ಸ್ ಅದು ಸಿಕ್ಕಿದೆ ಅಷ್ಟೇ. ಅದು ಯಾವುದು, ಏನು ಹಾಕಿದ್ದಾರೆ, ಎಷ್ಟು ಕ್ವಾಂಟಿಟಿ ಹಾಕಿದ್ದಾರೆ ಅನ್ನೋದನ್ನ ಅದು ಟೆಸ್ಟಿಗೆ ಹೋಗಿ ಬಂದಮೇಲೆ ಅದು.
ಸರ್, ಈಗ ಪ್ರೊಸೀಜರ್ ಹೇಳ್ತಾ ಇದ್ರಿ ತಾವು, ಏನೇನ್ ಅಂಗಾಂಗಗಳನ್ನ ಕಲೆಕ್ಟ್ ಮಾಡಿರುವಂತದ್ದು ಅಥವಾ ಅದನ್ನ ಬರ್ನ್ ಮಾಡಿರುವಂತದ್ದು ಏನೇನ್ ಆಗಿದೆ ಸರ್ ಈಗ?
ಯಾವ ಲ್ಯಾಬ್ ಸರ್?
ಈಗ ಪ್ರೊಸೀಜರ್ ಹೇಳ್ತಾ ಇದ್ದೀನಿ. ಈಗ ಜಸ್ಟ್ ಅದನ್ನು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿದ್ದೀವಿ. ಈಗ ಅದರಲ್ಲಿ ಇರ್ತಕ್ಕಂಥ ಹಾರ್ಟು, ಕಿಡ್ನಿ ಅವೆಲ್ಲ ಕೆಲವು ಶಾಂಪಲ್ಸ್ಗಳನ್ನ ನಾವು ಪ್ರೊಸೀಜರ್ ಪ್ರಕಾರ ಅದನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಅದನ್ನು ಡಾಕ್ಟರ್ಸ್ಗಳು ಕಲೆಕ್ಟ್ ಮಾಡಿದ್ದಾರೆ. ಅದನ್ನು ಈಗ ನಾವು ಫೋರೆನ್ಸಿಕ್ ಲ್ಯಾಬಿಗೆ ಅದನ್ನು ಕಳಿಸ್ಕೊಡ್ತೀವಿ.
ಬರ್ನ್ ಮಾಡುವ.